ಎಲ್ಲರಿಗೂ ಕಥಾಕುಸುಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಿಮ್ಮ ಅಣ್ಣನ ಹೆಂಡತಿ ನಿಮ್ಮ ಮನೆ ಸೊಸೆ ಆಗಿದ್ದಕ್ಕೇನಾ ನಿಮ್ಮಣ್ಣ ನನ್ನ ಚಿನ್ನು ಮೇಲೆ ಕೈ ಮಾಡಿದ್ದು ಎಂದ ಆಕ್ರೋಶದಿಂದ. ಅವನ ಮಾತನ್ನು ಕೇಳಿ ವೃದ್ಧಿಗೆ ಅಚ್ಚರಿಯಾಯಿತು, ಇವರಿಗೆ ವಿಷಯ ಹೇಗೆ ತಿಳಿಯಿತು ಎಂದು. ಹಾಗೂ ತಪ್ಪು ತನ್ನ ಅಣ್ಣನದೇ ಆಗಿದ್ದರಿಂದ ತಲೆ ತಗ್ಗಿಸಿದಳು. ಯಾಕೆ ತಲೆ ತಗ್ಗಿಸಿದ್ದೀರಾ? ನನ್ನ ಪ್ರಶ್ನೆಗೆ ಉತ್ತರ ಇಲ್ವಾ ನಿಮ್ಮ ಹತ್ರ ಎಂದವನು ಇಚ್ಛಾಳ ಕಡೆಗೆ ನೋಡಿ, ಚಿನ್ನು, ನೀನು ಯಾವ ವಿಷಯನೂ ನನ್ನಿಂದ ಮುಚ್ಚಿಡಲ್ಲ ಅಲ್ವಾ? ಆದರೆ ಈ ವಿಷಯವನ್ನು ಯಾಕೆ ಮುಚ್ಚಿಟ್ಟೆ? ಮದುವೆ ಆದ ಮಾತ್ರಕ್ಕೆ ನಾನು ನಿನ್ನ ಅಣ್ಣ ನಿನಗೆ ಅಪರಿಚಿತ ಆಗ್ಬಿಟ್ನಾ ಎಂದಾಗ, ಅಣ್ಣ ದಯವಿಟ್ಟು ಆ ಥರ ಎಲ್ಲ ಮಾತಾಡಿ ನನ್ನ ನೋಯಿಸಬೇಡ ಪ್ಲೀಸ್. ನೀನು ನನ್ನ ಅದೆಷ್ಟು ಪ್ರೀತಿಸ್ತೀಯ ಅಂತ ನನಗೂ ಗೊತ್ತು. ನನಗೆ ಒಂದು ಮುಳ್ಳು ಚುಚ್ಚಿದ್ರೂ ಸಹಿಸದವನು ನೀನು. ಅಂಥದ್ರಲ್ಲಿ ಅವರು ನನ್ನ ಮೇಲೆ ಕೈ ಮಾಡಿದ್ದಾರೆ ಅಂತ ಗೊತ್ತಾದರೆ ಅದು ನಿನ್ನಿಂದ ತಡ್ಕೊಳಕ್ಕಾಗಲ್ಲ ಅಂತ ಗೊತ್ತು ನನಗೆ. ಅದಕ್ಕೇನೆ ನಾನು ನಿಂಗೇನು ಹೇಳಿಲ್ಲ. ಅಷ್ಟೇ ಅಲ್ಲಣ್ಣ, ಈ ವಿಷಯ ಮನೆಯಲ್ಲಿ ಯಾರಿಗೂ ಗೊತ್ತಿಲ್ಲ. ದಯವಿಟ್ಟು ಅಪ್ಪ ಅಮ್ಮಂಗೆ ಈ ವಿಷಯ ಹೇಳಬೇಡ. ತುಂಬ ವರ್ಷ ಕಳೆದು ಅಪ್ಪನಿಗೆ ಅವರ ಸ್ನೇಹಿತ ಸಿಕ್ಕಿದ್ದಾರೆ. ಈ ವಿಷಯ ಅವರಿಗೆ ಗೊತ್ತಾದರೆ ಅಪ್ಪನ ಮುಂದೆ ಮಾವ ತಲೆ ತಗ್ಗಿಸಬೇಕಾಗಿ ಬರುತ್ತೆ. ಹಾಗಾಗಬಾರ್ದು ಅಣ್ಣ, ನನ್ನಿಂದಾಗಿ ಅವರ ಸ್ನೇಹದಲ್ಲಿ ಬಿರುಕು ಮೂಡಬಾರ್ದು ಎಂದು ಹೇಳಿ ಅವನ ಎದೆಗೊರಗೆ ಅತ್ತಳು ಇಚ್ಛ. ಪುಟ್ಟ ಪ್ಲೀಸ್ ಅಳಬೇಡ ಕಣು ಎಂದು ಅವಳನ್ನು ಸಂತೈಸಲು ಯತ್ನಿಸಿದ ಇಶಾನ್, ಪುಟ್ಟ ನಿನ್ನನ್ನಿನ್ನೂ ಆ ಮನೆಗೆ ಕಳಿಸೋದಕ್ಕೆ ನನ್ನ ಮನಸ್ಸು ಒಪ್ತಾ ಇಲ್ಲ, ಇನ್ಮೇಲೆ ನೀನಿಲ್ಲೇ ಇರು ಪ್ಲೀಸ್ ಎಂದಾಗ, ಅಣ್ಣ ನಿನಗೆ ಹೇಗೆ ಅವರು ಹೊಡೆದ ವಿಷಯ ಗೊತ್ತಾಯಿತು ಎಂದು ಪ್ರಶ್ನಿಸಿದಳು ಇಚ್ಛ. ಅದು ಕಾಲೇಜ್ಗೆ ಹೋದಾಗ ವಾಚ್ಮ್ಯಾನ್ ಹೇಳ್ದ. ಅಣ್ಣ ನೀನು ಅಂದ್ಕೊಂಡ ಹಾಗೆ ಏನಿಲ್ಲ, ಆ ಮನೆಯಲ್ಲಿ ಎಲ್ಲರೂ ನನ್ನ ತುಂಬ ಚೆನ್ನಾಗಿ ನೋಡ್ಕೋತಾರೆ ಎಂದು ಇಚ್ಛ ಹೇಳಿದಾಗ ವಿಷಾದದ ನಗೆ ಬೀರುತ್ತಾ, ನಾನದನ್ನು ಈಗ ನೋಡಿದೆ ಎಂದ. ಪ್ಲೀಸ್ ಇಶಾನ್ ಅವರೇ, ನಮ್ಮಣ್ಣ ಮಾಡಿದ ತಪ್ಪಿಗೆ ನಾನು ಕ್ಷಮೆ ಕೇಳ್ತೀನಿ, ಪ್ಲೀಸ್ ಇಚ್ಛಳನ್ನು ನನ್ನ ಜೊತೆ ಕಳಿಸಿ ಎಂದು ವೃದ್ಧಿ ವಿನಂತಿಸಿದಾಗಲೂ ಇಶಾನ್ ತನ್ನ ನಿರ್ಧಾರವನ್ನು ಬದಲಾಯಿಸಲಿಲ್ಲ. ವೃದ್ಧಿ ನೀವಿನ್ನು ಹೋಗ್ಬೋದು, ಇಚ್ಛ ಬರಲ್ಲ ಎಂದವ ಮನೆಯೊಳಗೆ ಹೋದ. ವೃದ್ಧಿ ನೀನೀಗ ಹೋಗು, ಮನೆಯಲ್ಲಿ ಯಾರಾದರೂ ಕೇಳಿದರೆ ಎರಡು ದಿನ ಅಮ್ಮನ ಮನೆಯಲ್ಲಿದ್ದು ಬರ್ತಾಳಂತ ಹೇಳು. ಅಣ್ಣ ಈಗ ಕೋಪದಲ್ಲಿದ್ದಾನೆ, ಅವನ ಕೋಪ ಕಡಿಮೆ ಆದಮೇಲೆ ನಾನು ಬರ್ತೀನಿ ಎಂದಳು ಇಚ್ಛ. ಸರಿ ಇಚ್ಛ, ನಾನೇನು ಬರ್ತೀನಿ, ಟೇಕ್ ಕೇರ್ ಎಂದು ವೃದ್ಧಿ ಅಲ್ಲಿಂದ ತನ್ನ ಮನೆಗೆ ಹೊರಟಳು. ಕಾರಿನಲ್ಲಿ ಹೋಗುತ್ತಿರುವಾಗ ಸಾರ್ಥಕ್ಗೆ ಕರೆ ಮಾಡಿದವಳು, ಅಣ್ಣ ನಾವಿವತ್ತು ಕಾಲೇಜಿಗೆ ಹೋಗಿಲ್ಲ, ಸೊ ನೀನಿವತ್ತು ಸಂಜೆ ಕಾಲೇಜ್ಗೆ ಬರೋದು ಬೇಡ, ಡೈರೆಕ್ಟಾಗಿ ಮನೆಗೆ ಬಂದುಬಿಡು, ನಿನ್ನ ಜೊತೆ ಸ್ವಲ್ಪ ಪರ್ಸ್ನಲ್ ಆಗಿ ಮಾತಾಡುತ್ತಿದ್ದೆ ಎಂದು ಕರೆ ಸ್ಥಗಿತಗೊಳಿಸಿದಳು. ಮನೆಗೆ ಹೋದಾಗ ಮನೆಯವರು ಇಚ್ಛಾ ಬಗ್ಗೆ ವಿಚಾರಿಸಿದರು. ದೇವಸ್ಥಾನಕ್ಕೆ ಹೋಗಿದ್ದಾಗ ಅಲ್ಲಿ ಈಶಾನ್ ಸಿಕ್ಕಿದರು ಎಂದು ಅವರನ್ನು ನೋಡಿ ಇಚ್ಛಾಗೆ ತನ್ನ ಮನೆಗೆ ಹೋಗುವ ಇಚ್ಛೆ ಆಯಿತು. ಎರಡು ದಿನ ಅಲ್ಲಿದ್ದು ಬರುವಳೆಂದು ವೃದ್ಧಿ ಹೇಳಿದಾಗ ಮನೆಯವರು ಮತ್ತೇನೂ ಕೇಳಲಿಲ್ಲ.
ಸಂಜೆ ಮನೆಗೆ ಬಂದ ಸಾರ್ಥಕ್ ತನ್ನ ಕೋಣೆಗೆ ಹೋದಾಗ ಅಲ್ಲಿ ಇಚ್ಛಾ ಇರಲಿಲ್ಲ. ಎಲ್ಲಿ ಹೋದ್ಲು ಇವಳು? ಬೆಳಗ್ಗೆ ಕಾಲೇಜಿಗೆ ಕೂಡ ಹೋಗಿಲ್ಲ. ನನಗೇನು ಹೇಳಿಬಿಟ್ಟು ಹೋಗ್ತಾಳ ಅವಳು, ಇಲ್ಲ ತಾನೇ ಎಂದು ಸ್ವಗತ ನುಡಿದವನು ಸ್ನಾನ ಮುಗಿಸಿ ರಿದ್ಧಿಯ ಕೋಣೆಗೆ ಹೋದ. ಅಲ್ಲೂ ಇಚ್ಛಾ ಕಾಣಲಿಲ್ಲ. ರಿದ್ಧಿ, ಅಣ್ಣ ಬಂದ್ಯಾ ಎಂದವಳು ಅವನನ್ನು ತಬ್ಬಿಕೊಂಡು ಅತ್ತಳು. ಏನಾಯ್ತಮ್ಮ, ಯಾಕೆ ಅಳ್ತಾ ಇದೆಯಾ? ಅಣ್ಣ, ಅದು ಇಚ್ಛಾ. ಇಚ್ಛಾ ಏನಾಯ್ತು ಅವಳಿಗೆ? ರೂಮಲ್ಲಿಲ್ಲ, ಇಲ್ಲೂ ಇಲ್ಲ, ಎಲ್ಲಿ ಹೋದ್ಲು ಎಂದು ಪ್ರಶ್ನಿಸಿದ ಸಾರ್ಥಕ್ನ ಕಡೆಗೆ ನೋಡಿದವಳು, ಇಚ್ಛಾ ಅವಳ ಮನೆಯಲ್ಲಿದ್ದಾಳೆ, ಇನ್ಮೇಲೆ ಅವಳನ್ನು ಇಲ್ಲಿ ಕಳಿಸಲ್ಲ ಅಂತ ಅವಳಣ್ಣ ಹೇಳಿದರು. ವಾಟ್, ಅದು ಹೇಗೆ ಸಾಧ್ಯ? ಅವಳು ಈ ಮನೆ ಸೊಸೆ, ಅವಳನ್ನು ಇಲ್ಲಿ ಕಳಿಸಲ್ಲ ಅಂದರೆ ಹೇಗೆ? ಯಾಕೆ ಕಳಿಸಲ್ಲ? ನಿನ್ನಿಂದ ನಿನ್ನಿಂದಾನೇ ಇಚ್ಛಾನ ಈ ಮನೆ ಕಳಿಸಲ್ಲ ಅಂದಿದ್ದು. ವಾಟ್, ನನ್ನಿಂದಾನ? ಹೌದು, ನೀನು ಅವಳ ಮೇಲೆ ಕೈ ಮಾಡಿದ್ದು ಕಾಲೇಜಿನ ವಾಚ್ಮ್ಯಾನ್ ನೋಡಿ ಇಶಾನ್ ಅವರಿಗೆ ಹೇಳಿದ್ದಾರೆ. ಅವರು ತುಂಬ ಕೋಪದಲ್ಲಿದ್ದರು, ಇಚ್ಛಾನ ಇಲ್ಲಿ ಕಳಿಸಲ್ಲ ಅಂತ ಹೇಳಿದರು ಎಂದವಳು ಮತ್ತೆ ತನ್ನ ಮಾತನ್ನು ಮುಂದುವರಿಸುತ್ತಾ, ಅಣ್ಣ, ಇಚ್ಛಾ ತುಂಬ ಒಳ್ಳೆಯವಳು ಕಣೋ. ಅವಳು ಯಾರನ್ನಾದರೂ ಮನಸಾರೆ ಇಷ್ಟಪಟ್ಟರೆ ಯಾವುದೇ ಕಾರಣಕ್ಕೂ ಅವರ ಕೈ ಬಿಡಲ್ಲ. ದಯವಿಟ್ಟು ಅವಳನ್ನು ಮನೆಗೆ ಕರ್ಕೊಂಡು ಬಾ, ನಿನ್ನ ಕೋಪ ಸ್ವಲ್ಪ ಕಡಿಮೆ ಮಾಡ್ಕೊ ಅಣ್ಣ ಪ್ಲೀಸ್ ಎಂದಾಗ, ಈ ವಿಷಯ ಮನೆಯವ್ರಿಗೆ ಗೊತ್ತಾ ಎಂದು ಕೇಳಿದ. ಇಲ್ಲ ಅಣ್ಣ, ಇಚ್ಛಾ ಹೇಳಿದ್ಲು ಮನೇಲಿ ಯಾರಿಗೂ ವಿಷಯ ಗೊತ್ತಾಗೋದು ಬೇಡ ಅಂತ. ನಾನು ಎಲ್ಲರ ಹತ್ರ ಅವಳು ಎರಡು ದಿನ ಅವಳ ಮನೆಯಲ್ಲಿದ್ದು ಬರ್ತಾಳೆ ಅಂತ ಹೇಳಿದ್ದೀನಿ. ಅಷ್ಟರಲ್ಲಿ ನೀನು ಅವಳನ್ನು ಇಲ್ಲಿ ಕರ್ಕೊಂಡು ಬಾ ಎಂದಳು. ಅವನು ಏನೊಂದು ಮಾತನಾಡದೆ ತನ್ನ ಕೋಣೆಗೆ ಹೋದ. ಚಿನ್ನು, ರಿದ್ಧಿಯಲ್ಲಿ ಎಂದು ವಿಮಲಾರವರು ಪ್ರಶ್ನಿಸಿದಾಗ ಅವರ ಬಳಿಗೆ ಬಂದ ಇಶಾನ್, ಅಮ್ಮ ಅವರು ಹೋದರು, ನಮ್ಮ ಚಿನ್ನು ಇನ್ನೂ ಎರಡು ದಿನ ನಮ್ಮ ಜೊತೆ ಇರ್ತಾಳೆ ಎಂದ ಖುಷಿಯಿಂದ. ಏನಮ್ಮ ಸಡನ್ನಾಗಿ ಎಂದು ಅನುಮಾನದಿಂದ ಕೇಳಿದ ವಿಮಲಾರವರಿಗೆ, ಅವಳ ಮನೆಗೆ ಅವಳು ಬರಬಾರ್ದಾ ಎಂದ ಇಶಾನ್. ಹಾಗಲ್ಲಪ್ಪ ಎಂದು ಏನೋ ಹೇಳಲು ಬಂದವರನ್ನು ತಡೆದವ, ಹಾಗೂ ಇಲ್ಲ ಹೀಗೂ ಇಲ್ಲ, ಅಪ್ಪ ಎಲ್ಲಿ ಎಂದು ಮಾತು ಬದಲಾಯಿಸಿದ. ದಾಮೋದರ್ ಅವರು ಕೊಂಚ ಸುಧಾರಿಸಿದ್ದರು. ಅಷ್ಟರಲ್ಲಿ ಇಶಾನ್ ಹತ್ತಿರ ಬಂದವರು, ಇಶಾನ್, ಒಂದು ಗುಡ್ ನ್ಯೂಸ್ ಇದೆ ಎಂದರು. ಏನಪ್ಪ ಅದು? ನೀವು ಮೂವರು ಬೆಳಗ್ಗೆ ಬರುವ ಮೊದಲು ಶಿವ ಹಾಗೂ ಮೋಹನ್ ಬಂದಿದ್ದರು ಎಂದವರು ಬೆಳಗ್ಗೆ ಅವರ ಮಧ್ಯೆ ನಡೆದ ಮಾತುಕತೆಯ ಬಗ್ಗೆ ಹೇಳಿದರು. ನೋಡು ಇಶಾನ್, ನೀನು ರಿದ್ಧಿಯನ್ನು ಮದುವೆಯಾದರೆ ನನ್ನ ಹಾಗೂ ಶಿವನ ಸ್ನೇಹ ಬಾಂಧವ್ಯ ಇನ್ನೂ ಗಟ್ಟಿಯಾಗುತ್ತದೆ. ಹಾಗಂತ ಒತ್ತಾಯ ಏನಿಲ್ಲಪ್ಪ, ಜೀವನ ನಿಂದು, ನಿನ್ನ ನಿರ್ಧಾರ ಏನು ಅಂತ ತಿಳಿಸಪ್ಪ ಎಂದಾಗ ವಿಮಲಾರವರು, ಒಪ್ಕೋ ಇಶಾನ್, ರಿದ್ಧಿ ತುಂಬ ಒಳ್ಳೆ ಹುಡುಗಿ, ನಮಗೆಲ್ಲ ತುಂಬ ಇಷ್ಟ ಆದ್ಲು ಎಂದರು. ಅಪ್ಪ, ನನಗೆ ಮದುವೆಗೆ ಒಪ್ಪಿಗೆ ಇದೆ ಎಂದವ ತನ್ನ ಕೋಣೆಗೆ ಹೋದರೆ ವಿಮಲಾ ದಾಮೋದರ್ ದಂಪತಿಗಳು ಖುಷಿಪಟ್ಟರು. ರೀ, ಮೊದಲು ಅಣ್ಣಂಗೆ ವಿಷಯ ತಿಳಿಸಿ ಎಂದು ವಿಮಲಾರವರು ಹೇಳಿದಾಗ ಸರಿ ಎಂದವರು ಶಿವಕುಮಾರ್ರವರಿಗೆ ಕರೆ ಮಾಡಿ ವಿಷಯ ತಿಳಿಸಿದರು. ಎಲ್ಲರೂ ಖುಷಿಪಟ್ಟರು. ರಿದ್ಧಿಗೆ ಮಾತ್ರ ವಿಷಯ ತಿಳಿಯಲಿಲ್ಲ. ಇಚ್ಛಾಳಿಗೆ ಇದು ಕನಸೋ ನನಸೋ ತಿಳಿಯದಾಯಿತು. ನಿನ್ನೆ ರಾತ್ರಿ ತಾನೇ ರಿದ್ಧಿ ಅವಳ ಅಣ್ಣ ಅವಳಿಗೆ ಹುಡುಗ ನೋಡಿದ್ದಾರೆ ಅಂತ ನನ್ನ ಬಳಿ ಹೇಳಿ ಅತ್ತಿದ್ದು. ಹುಡುಗ ಯಾರು ಅಂತ ಅವಳಿಗೆ ಗೊತ್ತಿರಲಿಲ್ಲ ಅನಿಸುತ್ತೆ. ಹೌದು, ಈ ಅಣ್ಣ ಇಷ್ಟು ಬೇಗ ಹೇಗೆ ಮದುವೆಗೆ ಒಪ್ಕೊಂಡ ಎಂದು ಮನಸ್ಸಲ್ಲಿ ಅಂದುಕೊಂಡವಳು ಈಶಾನ್ ಕೋಣೆಗೆ ಹೋದಳು. ಅಣ್ಣ, ನೀನು ನಿಜವಾಗ್ಲೂ ಮದುವೆಗೆ ಒಪ್ಕೊಂಡ್ಯಾ ಎಂದು ಆಶ್ಚರ್ಯದಿಂದ ಪ್ರಶ್ನಿಸಿದವಳ ಕಡೆಗೆ ನೋಡಿ ನಕ್ಕವನು ಅವಳನ್ನು ತನ್ನ ಬಳಿ ಕೂರಿಸಿ, ನಾನು ಮನಸಾರೆ ಈ ಮದುವೆಗೆ ಒಪ್ಪಿಗೆ ಕೊಟ್ಟಿದ್ದೀನಿ ಪುಟ್ಟ ಎಂದ. ಹಾಗಾದರೆ ನೀನ್ಯಾಕೆ ಅವತ್ತು ಅವಳ ಹತ್ರ ಹಾಗೆಲ್ಲ ಮಾತಾಡಿದೆ? ಪುಟ್ಟ, ನಿಮ್ಮದೆಲ್ಲ ಈಗ ಓದೋ ವಯಸ್ಸು. ಈ ವಯಸ್ಸಲ್ಲಿ ಪ್ರೀತಿ ಪ್ರೇಮ ಎಂದೆಲ್ಲ ಓದು ಹಾಳಾಗಬಾರ್ದು. ಅಷ್ಟೇ ಅಲ್ಲ, ಅವರ ಮನೆಯವರು ಅವರ ಮೇಲೆ ನಂಬಿಕೆ ಇಟ್ಟು ಕಾಲೇಜಿಗೆ ಕಳಿಸಿದ್ದಾರೆ. ಆ ನಂಬಿಕೆ ಸುಳ್ಳಾಗಬಾರ್ದು. ಆಮೇಲೆ ಅವರು ನನ್ನನ್ನು ನಿಜವಾಗ್ಲೂ ಪ್ರೀತಿಸ್ತಿದ್ದಾರೋ ಅಥವಾ ವಯೋಸಹಜ ಆಕರ್ಷಣೆಯೋ ಅಂತ ನಂಗೆ ಗೊತ್ತಿರಲಿಲ್ಲ. ಆದರೆ ಆಮೇಲೆ ಅವರಾಡಿದ ಮಾತಿಂದ ನನ್ನನ್ನು ನಿಜವಾಗ್ಲೂ ಪ್ರೀತಿಸ್ತಿದ್ದಾರೆ ಅಂತ ಗೊತ್ತಾಯಿತು. ಈಗ ನೋಡಿದರೆ ಮನೆಯವರೇ ಮಾತಾಡಿದ್ದಾರೆ ಅಂದರೆ ನಾನು ಯಾಕೆ ಬೇಡ ಅನ್ಲಿ? ಆಮೇಲೆ ಈ ಮದುವೆ ಹಿಂದೆ ನನ್ನ ಸಣ್ಣ ಸ್ವಾರ್ಥ ಕೂಡ ಇದೆ. ಸ್ವಾರ್ಥ? ಹಾಂ, ಯಾರೋ ಅರಿಯದ ಹುಡುಗಿ ನನ್ನ ಹೆಂಡತಿಯಾಗಿ ಈ ಮನೆಗೆ ಬಂದು ಆಮೇಲೆ ಅಪ್ಪ ಅಮ್ಮನ್ನ ಸರಿಯಾಗಿ ನೋಡದೇ ಇದ್ದರೆ ಅನ್ನೋ ಆತಂಕ ಇತ್ತು. ಅಷ್ಟೇ ಅಲ್ಲ, ನೀನು ಈ ಮನೆಗೆ ಬಂದಾಗ ನಿನ್ನ ಜೊತೆ ಸರಿಯಾಗಿ ನಡ್ಕೊಳ್ದೇ ಇದ್ದರೆ. ಆದರೆ ರಿದ್ಧಿಯವರ ವಿಷಯದಲ್ಲಿ ಆ ಭಯವಿಲ್ಲ. ಆದರೆ ಇದಕ್ಕೆಲ್ಲ ಕಾರಣ ಯಾರು ಅಂತ ಗೊತ್ತಾ? ಯಾರು? ನಿನ್ನ ಭಾವ, ಅಂದರೆ ನನ್ನ ಗಂಡ ಸಾರ್ಥಕ್. ಈಶಾನ್ ಅವಳ ಮಾತನ್ನು ನಂಬಲಾರದವನಂತೆ ಅವಳನ್ನೇ ನೋಡಿದಾಗ, ಅಣ್ಣ, ನಿನಗೆ ಅವರು ನನ್ನ ಮೇಲೆ ಕೈ ಮಾಡಿದರು ಅಂತ ಅಷ್ಟೇ ಗೊತ್ತು. ಆದರೆ ಯಾಕೆ ಕೈ ಮಾಡಿದರು ಅಂತ ಗೊತ್ತಾ? ಅವತ್ತು ನಿನ್ನ ಹಾಗೂ ರಿದ್ಧಿನ ಮೀಟ್ ಮಾಡಿಸಬೇಕಿತ್ತು. ಅದಕ್ಕೆ ಅವರ ಹತ್ರ ಸ್ಪೆಷಲ್ ಕ್ಲಾಸ್ ಇದೆ ಅಂತ ಸುಳ್ಳು ಹೇಳಿಸಿದೆ. ಆದರೆ ಅವರು ಹೇಳಿದ ಟೈಮ್ಗೆ ಮೊದಲೇ ಬಂದರು. ಆಮೇಲೆ ನಾವು ಹೇಳಿದ್ದು ಸುಳ್ಳು ಅಂತ ಗೊತ್ತಾಯಿತು. ನಾವಿಬ್ಬರು ಎಲ್ಲಿದ್ದೀವಿ ಅಂತ ತಿಳಿಯದೆ ತುಂಬ ಗಾಬರಿಯಾಗಿದ್ದರು. ಅದೇ ವೇಳೆಗೆ ನಾವಿಬ್ಬರು ಆಟೋದಲ್ಲಿ ಅವರ ಮುಂದೆ ಬಂದು ಇಳಿದ್ವಿ. ಇಲ್ಲಿ ತನಕ ಸುಳ್ಳು ಹೇಳದ ತಂಗಿ ನನ್ನಿಂದಾಗಿ ಸುಳ್ಳು ಹೇಳಿ ಹೊರಗೆ ಹೋಗಿದ್ದಾಳೆ ಅಂತ ತಪ್ಪು ತಿಳ್ಕೊಂಡು ನನಗೆ ಹೊಡೆದ್ರು. ಮೊದಲು ನನಗೂ ಅವರ ಮೇಲೆ ಕೋಪ ಬಂತು. ಆದರೆ ಆಮೇಲೆ ಅವರು ರಿದ್ಧಿ ಮೂಲಕ ಸತ್ಯ ತಿಳ್ಕೊಂಡು ನನ್ನ ಹತ್ರ ಬಂದು ಕ್ಷಮೆ ಕೇಳಿದರು. ಅವರ ಜಾಗದಲ್ಲಿ ನಿಂತು ನೋಡಿದಾಗ ಅವರು ಮಾಡಿದ್ದು ತಪ್ಪು ಅನ್ನಿಸ್ಲಿಲ್ಲ ಎಂದು ಹೇಳಿ ನಿಟ್ಟುಸಿರು ಬಿಟ್ಟಳು. ಆದರೂ ಪುಟ್ಟ, ಅವರು ನಿನ್ನ ಮೇಲೆ ಕೈ ಮಾಡಿದ್ದು ಅಣ್ಣ, ದಯವಿಟ್ಟು ಆ ವಿಷಯ ಬಿಡು. ಹೌದು, ಭಾವನಿಗೆ ತುಂಬ ಸಪೋರ್ಟ್ ಮಾಡ್ತಿದೆಯಲ್ಲ, ಏನು ವಿಷಯ ಎಂದು ಅವನು ಕೇಳಿದಾಗ ಇಚ್ಛಾ ನಾಚಿಕೆಯಿಂದ ತಲೆ ತಗ್ಗಿಸಿದಳು. ಅಣ್ಣ, ಅವತ್ತೊಂದಿನ ರಜನಿ ಅಮ್ಮನ ಬಗ್ಗೆ ವೃದ್ಧಿಯ ಮೂಲಕ ತಿಳ್ಕೊಂಡೆ. ಮದುವೆಯಾಗಿ ಕೆಲವೇ ತಿಂಗಳಲ್ಲಿ ಗಂಡನನ್ನು ಕಳ್ಕೊಂಡವರು ಅವರು. ಆ ವಿಷಯ ಕೇಳಿ ತುಂಬ ಬೇಜಾರಾಯಿತು. ಆ ದಿನ ಅವರು ಗಾರ್ಡನ್ನಲ್ಲಿ ಗಿಡಕ್ಕೆ ನೀರು ಹಾಕ್ತಿದ್ರು. ನಾನು ಅವರ ಹತ್ರ ಹೋಗಿ ಹೀಗೆ ಸುಮ್ಮನೆ ಏನೋ ಮಾತಾಡ್ತಾ, ಅಮ್ಮ, ನಿಮಗೆ ಜೀವನದಲ್ಲಿ ಅಪ್ಪ ಹೋದ್ಮೇಲೆ ಒಂಟಿ ಅನ್ನಿಸ್ಲಿಲ್ವಾ ಅಂತ ಕೇಳಿದೆ. ಅದಕ್ಕವರು ಏನಂದರು ಗೊತ್ತಾ? ಏನಂದರು? ಅವರ ಮದುವೆ ಮನೆಯವರ ಇಷ್ಟಕ್ಕೆ ಆಗಿತ್ತು. ಮದುವೆಯ ಮುಂದಿನ ಜೀವನದ ಬಗ್ಗೆ ಅವರಿಗೂ ತುಂಬ ಭಯ ಆಗಿತ್ತಂತೆ. ಆದರೆ ಮದುವೆ ಆದಮೇಲೆ ಅವರ ಗಂಡ ಅವರಿಗೆ ಸಿಗಬೇಕಾದ ಪ್ರೀತಿ, ಗೌರವ ಎಲ್ಲ ಕೊಟ್ರಂತೆ. ಅವರನ್ನು ಚಿಕ್ಕ ಮಗು ಥರ ನೋಡಿಕೊಳ್ತಿದ್ರಂತೆ. ಅವರು ಒಬ್ಬ ನಿಷ್ಠಾವಂತ ಪೊಲೀಸ್ ಅಧಿಕಾರಿಯಾಗಿದ್ದರು. ಅಷ್ಟು ಬ್ಯುಸಿ ಇದ್ದರೂ ಅಮ್ಮನಿಗಾಗಿ ಜೀವನದಲ್ಲಿ ಸಮಯ ಕೊಡ್ತಿದ್ರಂತೆ. ಸ್ವಲ್ಪ ಸಮಯದಲ್ಲೇ ಇಡೀ ಜನ್ಮಕ್ಕಾಗುವಷ್ಟು ಪ್ರೀತಿ ಕೊಟ್ಟಿದ್ದಾರೆ. ಇನ್ನವರು ಹೊರ ಪ್ರಪಂಚಕ್ಕೆ ಇಲ್ಲದೇ ಇದ್ದರೂ ಅವರ ಹೃದಯದಲ್ಲಿ ಈಗಲೂ ಜೀವಂತವಾಗಿದ್ದಾರೆ ಅಂದರು. ಈಶಾನ್ ಅವಳ ಮಾತನ್ನು ಕೇಳುತ್ತಾ ಇದ್ದ. ಅವಳು ಮತ್ತೆ ಮಾತನ್ನು ಮುಂದುವರಿಸಿದಳು. ನಾನು ಅವರನ್ನು ಕೇಳಿದೆ, ಅಮ್ಮ, ಪ್ರೀತಿ ಹುಟ್ಟೋಕೆ ಏನು ಕಾರಣ? ಆಗ ಅಮ್ಮ ನಗುತ್ತಾ, ಪ್ರೀತಿ ಹುಟ್ಟೋಕೆ ಇಂಥದೇ ಕಾರಣ ಬೇಕಂತಿಲ್ಲ. ಒಂದ್ಸಾರಿ ಅವರು ನಮ್ಮವರು ಅಂತ ಮನಸ್ಸು ಒಪ್ಪಿದರೆ ಸಾಕು. ಮನಸ್ಸು ಅಷ್ಟು ಸುಲಭವಾಗಿ ಎಲ್ಲರನ್ನೂ ಒಪ್ಪಲ್ಲ. ನಿನ್ನ ವಿಷಯಕ್ಕೆ ಬರೋಣ. ಪಾಪು ಮತ್ತು ನೀನು ಪರಸ್ಪರ ಅರಿಯದೆ ಮದುವೆ ಆದವರು. ಒಂದ್ಸಾರಿ ನೀವಿಬ್ಬರು ಪರಸ್ಪರ ಅರ್ಥ ಮಾಡಿಕೊಂಡು ಜೀವನ ಸಾಗಿಸಿದರೆ ನಿಮ್ಮ ಬದುಕು ಸುಂದರವಾಗಿರುವುದರಲ್ಲಿ ಸಂದೇಹವೇ ಇಲ್ಲ. ಪ್ರಪಂಚದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯ ಸ್ವಭಾವವು ವಿಭಿನ್ನ. ಪರ್ಫೆಕ್ಟ್ ಅಂತ ಯಾರೂ ಇರಲ್ಲ. ಎಲ್ಲರ ಗುಣದಲ್ಲೂ ಏನಾದರೂ ಒಂದು ಕೊರತೆ ಅಥವಾ ನೆಗೆಟಿವ್ ಸೈಡ್ ಇದ್ದೇ ಇರುತ್ತೆ. ನಾವು ನಮ್ಮ ಸಂಗಾತಿಯನ್ನು ಅವರ ಎಲ್ಲ ಗುಣಗಳೊಂದಿಗೆ, ಅಂದರೆ ಅವರ ಪಾಸಿಟಿವ್ ಮತ್ತು ನೆಗೆಟಿವ್ ಸ್ವೀಕರಿಸಿದರೆ ಮುಂದಿನ ಜೀವನದಲ್ಲಿ ಅನ್ಯೋನ್ಯತೆಯಿಂದ ಬಾಳಬಹುದು ಎಂದರು. ಅವರ ಮಾತು ಅಕ್ಷರಶಃ ಸತ್ಯ ಅಂತ ತಿಳಿಯಿತು ಎಂದವಳು, ನಾನು ಅವರ ಬಗ್ಗೆ ಜಾಸ್ತಿ ಮಾತಾಡ್ತಿದ್ದೀನಾ ಎಂದು ಈಶಾನ್ ಬಳಿ ಕೇಳಿದಾಗ, ಇಲ್ಲ ಚಿನ್ನು, ನೀನು ಹೇಳು ಎಂದ. ಅವಳು ಮತ್ತೆ ತನ್ನ ಮಾತನ್ನು ಮುಂದುವರೆಸಿದಳು. ನಾನು ಗಮನಿಸಿದ ಪ್ರಕಾರ ರೆಸ್ಟೋರೆಂಟ್ ವಿಷಯದಲ್ಲಿ ಅವರು ತುಂಬ ಸ್ಟ್ರಿಕ್ಟ್. ಹೇಳಬೇಕು ಅಂದರೆ ನೋಡೋರ್ ಕಣ್ಣಿಗೆ ಸಿಡುಕ, ಹಿಟ್ಲರ್ ಅಂತೆಲ್ಲ ಅನಿಸ್ಬಹುದು. ಆದರೆ ಅದರ ಹಿಂದಿನ ಉದ್ದೇಶ ಕ್ವಾಲಿಟಿ ಫುಡ್. ಜನರಿಗೆ ಶುದ್ಧವಾದ ಹಾಗೂ ರುಚಿಯಾದ ಆಹಾರವನ್ನು ಒದಗಿಸಬೇಕು ಮತ್ತು ಅವರ ತಾಯಿಯ ಹೆಸರಲ್ಲಿರುವ ರೆಸ್ಟೋರೆಂಟ್ ಹೆಸರುವಾಸಿಯಾಗಬೇಕು. ಮೊನ್ನೆ ಅವರು ನನ್ನ ಮೇಲೆ ಕೈ ಮಾಡಿದಾಗ ಒಂದು ಸಾರಿ ನನಗೂ ತುಂಬ ಕೋಪ ಬಂತು. ಆಮೇಲೆ ಯೋಚನೆ ಮಾಡಿದಾಗ ಆ ಕೋಪದ ಹಿಂದಿನ ಕಾಳಜಿ ಅರ್ಥ ಆಯಿತು. ಅವರಿಗೆ ಕೋಪ ಬೇಗ ಬರುತ್ತೆ ಬಿಟ್ಟರೆ ತುಂಬ ಒಳ್ಳೆ ಮನುಷ್ಯ ಅವರು. ಹಲಸಿನ ಹಣ್ಣಿನ ಹಾಗೆ ಹೊರಗೆ ಒರಟು, ಒಳಗೆ ತುಂಬ ಸಾಫ್ಟ್ ಎಂದಳು.
ಆದರೂ ಚಿನ್ನು, ಎರಡು ದಿನ ನೀನು ಇಲ್ಲೇ ಇರು, ಅವ್ರೇನು ಮಾಡ್ತಾರೆ ನೋಡೋಣ, ಏನಂತೀಯ? ಸರಿ, ನಿನಗೀಗ ಅವರ ಮೇಲೆ ಕೋಪ ಇಲ್ಲ ತಾನೇ? ಖಂಡಿತ ಇಲ್ಲ, ನನ್ನ ಮುದ್ದು ಅಣ್ಣ ಎಂದು ಈಶಾನ್ಗೆ ಎಣ್ಣೆ ಹಿಂಡಿದಳು. ಅಮ್ಮ, ನಾನು ಅವಳ ಮೇಲೆ ಕೈ ಮಾಡಿದ ತಪ್ಪು, ಅದಕ್ಕೆ ಅವಳ ಹತ್ರ ಕ್ಷಮೆನೂ ಕೇಳಿದೆ. ಯಾವಾಗಲೂ ಅವಳು ವಟವಟ ಅಂತ ಮಾತಾಡ್ತಿದ್ರೆ ನಾನೇ ಬೈತಿದ್ದೆ. ಆದರೆ ಇವತ್ತು ಅವಳು ಇಲ್ಲದೆ ಈ ಮನೆ, ಈ ರೂಮ್ ಎಲ್ಲ ಖಾಲಿ ಖಾಲಿ ಅನ್ನಿಸ್ತಿದೆ. ಯಾಕೋ ನಾನು ಮತ್ತೆ ಒಂಟಿ ಆದೆ. ನನಗೆಲ್ಲರೂ ಇದ್ದರೂ ಯಾರೂ ಇಲ್ಲ ಅನ್ನಿಸ್ತಿದೆ. ಅಣ್ಣನಾಗಿ ಇಶಾನ್ ಕೋಪ ಸಹಜ. ನಾಳೆನೇ ಅವನ ಜೊತೆ ಮಾತಾಡಿ ಎಲ್ಲ ಸರಿಪಡಿಸಬೇಕು. ನಾಳೆನೇ ಅವಳನ್ನು ಮನೆಗೆ ಕರ್ಕೊಂಡು ಬರಬೇಕು. ಅವಳು ನನ್ನ ಹೆಂಡತಿ, ಇಲ್ಲಿ ನನ್ನ ಜೊತೆ ಇರಬೇಕು. ಅವಳ ಅಣ್ಣ ಹಾಗೂ ವೃದ್ಧಿ ಮದುವೆ ವಿಷಯ ಗೊತ್ತಾಗಿ ತುಂಬ ಖುಷಿಯಲ್ಲಿರ್ತಾಳೆ ಈಗ ಅವಳು. ಒಂದ್ಸಾರಿ ಅವಳ ಜೊತೆ ಮಾತಾಡಬೇಕು ಅನ್ನಿಸ್ತಿದೆ ಎಂದು ತನ್ನ ತಾಯಿಯ ಬಳಿ ಮಾತನಾಡಿದವನು ಇಷ್ಟು ದಿನ ಆದರೂ ಅವಳ ಫೋನ್ ನಂಬರ್ ತನ್ನ ಬಳಿ ಇಲ್ಲವಲ್ಲ ಎಂದು ತನ್ನ ತಲೆಗೆ ತಾನೇ ಮೊಟಕಿದ. ತದನಂತರ ವೃದ್ಧಿಗೆ ಇಚ್ಛಾಳ ನಂಬರ್ ಕಳಿಸುವಂತೆ ಸಂದೇಶ ಕಳುಹಿಸಿದ. ಅವಳು ನಂಬರ್ ಕಳುಹಿಸಿದ ತಕ್ಷಣ ಸಮಯ ನೋಡಿದ. ರಾತ್ರಿ ಹನ್ನೊಂದು ಗಂಟೆ. ಅಷ್ಟರಲ್ಲಿ ರಜನಿಯವರು ಬಂದು, ಪಾಪು ಯಾಕೋ ಊಟಕ್ಕೆ ಬಂದಿಲ್ಲ ಎಂದವರು ಅವನ ಕೈಗೆ ಊಟದ ತಟ್ಟೆಯನ್ನು ಕೊಟ್ಟು ಊಟ ಮಾಡುವಂತೆ ಹೇಳಿದರು. ಅವರಿಗೆ ಬೇಸರವಾಗಬಾರದು ಎಂದು ಶಾಸ್ತ್ರಕ್ಕೆ ಎನ್ನುವಂತೆ ಎರಡು ತುತ್ತು ತಿಂದ. ಅತ್ತೆ, ನಂಗೆ ಊಟ ಸಾಕು. ಇಚ್ಛಾಳನ್ನು ಮಿಸ್ ಮಾಡ್ಕೋತಿದ್ಯಾ? ಇಲ್ಲ, ಹಾಗೇನೂ ಇಲ್ವಲ್ಲ. ಮತ್ತ್ಯಾಕೆ ಸಪ್ಪಗಿದ್ಯಾ? ಏನಿಲ್ಲ, ಸ್ವಲ್ಪ ತಲೆನೋವು, ನಾನು ಮಲಗ್ತೀನಿ ಅತ್ತೆ. ರಜನಿಯವರು ಬೇರೆ ಏನೂ ಮಾತನಾಡದೆ ಊಟದ ತಟ್ಟೆಯನ್ನು ಹಿಡಿದುಕೊಂಡು ಅಲ್ಲಿಂದ ಹೋದರು. ಅವರು ಹೋದದ್ದೇ ತಡ, ಇಚ್ಛಾಳ ನಂಬರ್ಗೆ ಕರೆ ಮಾಡಿದ. ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಈ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thank you.